ಹೇಳಿ.
ಸರ್, ಮುಖ್ಯಮಂತ್ರಿಗಳು ಕೆಲವೊಂದು ಸಾರಿ
ಬಟ್ ಸರ್, ಈಗ ಈ ಮುಖ್ಯಮಂತ್ರಿ ಬದಲಾವಣೆ ಅನ್ನೋದನ್ನ ಊಹಾಪೋಹನ ಯಾರಾದ್ರೂ ಕ್ರಿಯೇಟ್ ಮಾಡ್ತಾರೆ?
ಅದೆಲ್ಲ ಕ್ರಿಯೇಟ್ ಅದು ಅವ್ರ ಹ್ಯಾಪಿನೆಸ್ಗಾಗಿ. ಒಬ್ಬೊಬ್ಬರಿಗೆ ಮೆಂಟಲ್ ಹ್ಯಾಪಿನೆಸ್ ಬೇಕಾಗಿರುತ್ತೆ, ಓ ನಾ ಹಿಂಗೆ ಆಗ್ಬಿಡ್ಬೇಕು ಅಂತ.
ಯಾರಿಗೆ ಸರ್? ಈಗ ಸಿ ಎಂ ರೇಸಲ್ಲಿ ಇರ್ತಕ್ಕಂಥವ್ರು ಒಬ್ಬರೇ ಅಲ್ವಾ ಸರ್?
ಈಗ ನಾ ನನಗೂ ನಾನೇನು ಕಮ್ಮಿ ಇದ್ದೇನೇನ್ರಿ? ನಾನೇನು ಕಮ್ಮಿ ಇದ್ದೇನಾ? ಈ ನಮ್ಮಷ್ಟಕ್ಕೆ ನಾವೇ ಮಾಡ್ಕೊಳ್ಳೋದು.
ನೀವು ಕೂಡ ಆಕಾಂಕ್ಷಿಗಳೇ.
ಈಗ ಅವ್ರು ಎಷ್ಟು ಸಲ ಎಲೆಕ್ಟ್ ಆಗಿದ್ರೆ ನಾನು ಅಷ್ಟೇ ಸಲ ಎಲೆಕ್ಟ್ ಆಗಿದ್ದೆ.
ಹಾಂ, ಯಾರು ಸರ್ ಅದು?
ನಾ ಏನು ಕಮ್ಮಿ ಇದ್ದೇನಾ?
ಕೆಲವರೆಲ್ಲ ಹ್ಯಾಪಿನೆಸ್ ಖುಷಿಗೆ.
ನಾಲೆಜಲ್ಲಿ ಕಮ್ಮಿ ಇಲ್ಲ. ನಮ್ಗೆ ಜಾತಿ ಪಾತಿ ಅಂದ್ರೆ ನಾವು ಲಿಂಗಾಯತ ಮೇಜರ್ ಕಮ್ಯುನಿಟಿ.
ಅಲ್ಲ, ನೀವೇನಾದ್ರು ಮಾಡ್ತೀರಾ ಅಂತ ಲಿಂಗಾಯತರು ಕೊಡಬೇಕು ಅಂತ ಹೇಳ್ಬಿಟ್ಟು.
ಕೊಡಲಿ, ಜಾತಿ ಆಧಾರದ ಮೇಲೆ ಕೊಡ್ತೀನಿ ಅಂದ್ರೆ ನನಗೆ ನಾನು ಕೇಳಲ್ಲ, ಅರ್ಹತೆ ಆಧಾರದ ಮೇಲೆ ಕೊಡ್ರಿ ಅಂತ ಕೇಳ್ತೀನಿ.
ಹಾಂ
ಬಟ್ ಈ ಸದ್ಯಕ್ಕೆ ಆ ಪರಿಸ್ಥಿತಿ ಇಲ್ಲ. ಮೂರು ವರ್ಷ Siddaramaiah continue. Right, thank you.
ಅಲ್ಲ ಸರ್, ಇನ್ನೊಂದು sir, last sir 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 sir
ನಾ ಮೊನ್ನೆ ಮಾತಾಡ್ತೇನೆ ಫೈನಾನ್ಸ್ ಬಗ್ಗೆ.
ಹಾಂ, ಬ್ರೀಫ್ ಮಾಡಿ,
last ಇದೇ ಸಂಬಂಧಪಟ್ಟಂತೆ ಸರ್, ಸಿ ಎಂ
ಹಾಂ,
ನಾನು ಬ್ರೀಫ್ ಮಾಡಿ.
ಹಲವು ಸಭೆಗಳಲ್ಲಿ ಬಸವರಾಜ RayaReddy ಅವರು ನನ್ನ ಕೆಲಸನ ಕಡಿಮೆ ಮಾಡಿದ್ದಾರೆ ಅನ್ನೋ ಮಾತನ್ನ ಪದೇ ಪದೇ ಹೇಳ್ತಾರೆ. ಅಂದ್ರೆ ನಿಮ್ಮ ಕೆಲಸಕ್ಕೆ ಶ್ಲಾಘನೆ ಮಾಡಿದ್ದಾರೆ ಕೆಲವೊಂದು ಸಾರಿ. ಇದಿಷ್ಟೆಲ್ಲ ಆದ್ಮೇಲೆ ನೀವು ಇನ್ನೂ ಕೂಡ ಚೆನ್ನಾಗಿ
ಅದು ಅವ್ರ ದೊಡ್ಡ ಗುಣ. It is a it is a greatness of Mister Siddaramaiah. ಅವ್ರ ದೊಡ್ಡ ಗುಣ ಅಲ್ವಾ? ಮತ್ತೆ ನನ್ನ
ಈ ಹುದ್ದೆಯಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಿದ್ರು, ಮಂತ್ರಿಯಾಗಿ ಹುದ್ದೆ ಕೆಲಸ ಮಾಡ್ಬೇಕಂತ ಅನ್ಸಲ್ವ ಸರ್ ಮುಂದೆ?
ಬೇರೆ ಬೇರೆ ನೋಡಿ, ಒಂದೊಂದು ಸಾರಿ ಅವಕಾಶಗಳು ಸಿಗೋದಿಲ್ಲ. ಈಗ ಹಂಗಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಇದೇ ಪಾರ್ಟಿಗಿದ್ರು, ಚೀಫ್ ಮಿನಿಸ್ಟರ್ ಆಗಕ್ಕಾಗಲಿಲ್ಲ. ಆಮೇಲೆ ಯಾರವರು ರಾಮಕೃಷ್ಣ ಹೆಗಡೆ ಪ್ರಧಾನಮಂತ್ರಿ ಆಗಕ್ಕಾಗಲಿಲ್ಲ. ಆದ್ರೆ ರಾಮಕೃಷ್ಣ ಹೆಗಡೆ ಆಗಲಿಲ್ಲ.
ಹಾಗೆ
ಕೆಲವು ಸಂದರ್ಭದಲ್ಲಿ ಕೆಲವು ಸರಿ ಆಗಲಿಕ್ಕೆ ಆಗೋದಿಲ್ಲ. ಅದರ ಅರ್ಥ ಅವ್ರು ಕಡಿಮೆ ಇದಾರೆ ಅಂತಲ್ಲ. ಈಗ ಹಂಗಂದ್ರೆ ಉದಾಹರಣೆಗೆ ಈಗ ಮಲ್ಲಿಕಾರ್ಜುನ್ ಖರ್ಗೆ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಆ ಸಂದರ್ಭ ನೋಡೋಣ. Will see Monday. I will have press conference on the finance.
sir, ಈಗ ಶಾಸಕರದ್ದು ಪ್ರತ್ಯೇಕ ಜಿಲ್ಲಾವಾರು ಸಭೆ ಮಾಡಬೇಕು ಅಂತ ಏನಾದ್ರು ಇದೆಯಾ sir C M?
That is my suggestion. ಜಿಲ್ಲಾವಾರು ಜುಲೈದಿಂದ ನೀವು ಸ್ಟಾರ್ಟ್ ಮಾಡಿ ಸರ್ ಅಂತ ಹೇಳಿದ್ದೇನೆ. ಇದು ಜಿಯೋ ಇಶ್ಯೂ ಮಾಡಿದ್ವಿ, ಜಿಯೋನು ಕೊಡ್ತೇನೆ ಮಂಡೇ.
ಹಾಂ ಹಾಂ ಸರಿ ಸರ್, ಸುದ್ದಿಗೋಷ್ಠಿ ಕರೆಸ್ಬಿಡಿ ಸರ್.
ಏನ್ರಿ
ಕೊಟ್ಟು ಓಕೆ
ರಿಲೀಸಿಂಗ್ ಆನ್ ಮಂಡೇ, ಆಫೀಸಲ್ಲಿ ರಿಲೀಸ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೀನಿ.
ಬ್ರೀಫ ಮಾಡಿ ಸರ್,
ಹಾಂ,
ಮಾಡಿ ಸರ್.
ಬ್ರೀಫ್.
ಇದು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದನೇ ಐವತ್ತೈವತ್ತು ಕೋಟಿ ಕೊಡೋದ್ರ ಸಲುವಾಗಿ. ಅದಕ್ಕೆ officially I am giving on Monday ಅಂತ ಇದನ್ನು.
ಸರ್, ದತ್ತಾತ್ರೇಯ ಹೊಸಬಾಳೆ ಅವರು ಸಂವಿಧಾನ ಬದಲಾವಣೆ ವಿಚಾರವಾಗಿ ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಒಂದು ಹೇಳಿಕೆ.
ಇಷ್ಟು ಬಿಡಮ್ಮ, ಇವೆಲ್ಲ ಎಷ್ಟೊಂದು ಮಾತಾಡೋಕ್ಕಾಯ್ತು. ನೀವು ಯಾವ್ದು ಹಾಕಕ್ಕಲ್ಲ, ಒಂದು ಲೈನ್ ಹಾಕ್ತೀರಿ ಯಾವುದೋ ಒಂದು ದಿನದಿದ್ದು.
ಈಗ ಓಡುತ್ತೆ ಸರ್, ಓಡುತ್ತೆ ಸರ್, ಈಗ ಓಡುತ್ತೆ.
ಇಲ್ಲ ಸರ್, ಇದೆಲ್ಲ ಇದೆಲ್ಲ
ನಿಮ್ದೆಲ್ಲ ಓಡುತ್ತೆ ಸರ್. ಇಷ್ಟು ಇಷ್ಟು ವಿವರವಾಗಿ ನೀವು ಎಲ್ಲೂ ಮಾತಾಡಿಲ್ಲ.
ರೈಟ್, ಏನೇ thank you.
ಡೆಲ್ಲಿಂದ ಬಂದಮೇಲೆ ಡೆಲ್ಲಿಂದ ಬಂದಮೇಲೆ ಇಷ್ಟು ವಿವರವಾಗಿ.
ಅಲ್ಲ ಒಪ್ಕೊಂಡೆ, ಇದು ಟಿ ವಿನಲ್ಲೆಲ್ಲನೂ ಎಲ್ಲಿ ಹೇಳೋಕ್ಕಾಗುತ್ತೆ.
ಹಾಂ ಸರ್.
ಸರ್ ಇದೊಂದು ಹೇಳಿ ಸರ್, ಈ ಬಿಜೆಪಿಯವರು ಪದೇ ಪದೇ ಈ ಸಂವಿಧಾನ ಬದಲಾವಣೆ ಬಗ್ಗೆ ಮುನ್ನೆಲೆಗೆ ತಗೊಂಡ್ಬರ್ತಾ ಇದ್ದಾರೆ. ಏನ್ ಅಜೆಂಡಾ ಏನ್ ಸರ್, ಏನ್ ಅವ್ರ ಮೈಂಡ್ ಸೆಟ್ ಹೇಗಿದೆ?
ಈ ಬಿ ಜೆ ಪಿಯವರು controlled by the R S S, ಅದ್ರಾಗೇನು ಗೊತ್ತಿಲ್ಲದ್ದಲ್ಲ. R S S agenda is totally different. ಅವರು ಈ ಸಂವಿಧಾನ ಮತ್ತು ಈ ಸ್ವಾತಂತ್ರ್ಯದ ಇತಿಹಾಸವನ್ನು ಅವ್ರು ಒಪ್ಪೋದಿಲ್ಲ ಮೊದಲಿಂದ, ಅವ್ರಿಗೆ ಇಷ್ಟ ಇಲ್ಲ. ಆದರೆ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಅಸಾಧ್ಯ. It is not possible. ಸುಮ್ಮನೆ ಮಾತಾಡ್ಲಿಕ್ಕಷ್ಟೇ. ಸಂವಿಧಾನ ಬದಲಾವಣೆ ಮಾಡಬೇಕಾದ್ರೆ ಟೋಟಲ್ ದೇಶದಲ್ಲಿ ಸಂಪೂರ್ಣ ಬದಲಾವಣೆ ಆಗಬೇಕಾಗುತ್ತೆ. It is not possible. ಈಗ ಆಲ್ರೆಡಿ ಅವರು ಟೂ ಥರ್ಡ್ ಅಲ್ಲ, ಮೆಜಾರಿಟಿ ಬರೋಕ್ಕಾಗಲಿಲ್ಲ. ನೆಕ್ಸ್ಟು ನೂರೈವತ್ತು ಸೀಟ್ಗಿಂತ ಕಮ್ಮಿ ಬರ್ತದೆ ಬಿ ಬಿ ಜೆ ಪಿ. ಎಷ್ಟು ವರ್ಷ ಅಂತ ಆಡಳಿತ ಕೊಡಲಿಕ್ಕಾಗುತ್ತೆ? The bottom line, Dattatreya Hosabale ಅವರು ಇರಲಿ, ಯಾರೇ ಇರಲಿ, ಅದು ಅವರ ಅಜೆಂಡಾ ಇರ್ಬೋದು, ಅವ್ರವ್ರ ವಿಚಾರ ಇರ್ಬೋದು. ಆದರೆ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಷ್ಟೆ. Thank you.
Thank you sir.